ಕೊಟ್ಟಿರುವ ದೇಶ ನಮ್ಮ ದೇಶ ಇದು ಇನ್ನೂ ನನಗೆ ಸ್ವಾತಂತ್ರ್ಯ ಇಲ್ಲ ಅಂತಂದ್ರೆ ಸರ್ ಈಗ ದಲಿತರಿಗೆ ಸ್ವಾತಂತ್ರ್ಯ ಬೇಕು ಅಸ್ಪೃಶ್ಯದ ವಿರುದ್ಧ ದಲಿತರಿಗೆ ಬೇಕು ಸಮಾನ ಹಕ್ಕುಗಳ ಮತ್ತು

ಸ್ವಾತಂತ್ರ್ಯ ಬೇಕವಾ ಆ ಮೋದಿ ಹೆಂಗ್ ಬಂದ್ರ ಮೋದಿ ಮೋದಿ ಯಾರು ಮೋದಿ ಆರ್ ಎಸ್ ಎಸ್ ಸಂಘ ಪರಿವಾರದ ಇವತ್ತು ದೇಶದ ಪ್ರೈಮ್ ಮಿನಿಸ್ಟರ್ ಆಗಿ ಕೂತಿದರಲ್ಲ ಮೋದಿ ಏನು ಹೇಳಿದರು ಮೋದಿ ಏನು ಹೇಳ್ತಾರೆ ಮೋದಿ ಈ ದೇಶದ ಪ್ರಧಾನ ಮಂತ್ರಿ ಆದ ನಂತರ ರೇಂカーಗೆ ಅವರು ಸರಿ ಇಲ್ಲ ಅಂತ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ ಅಲ್ಲಿ ಮೋದಿ ಸ್ವಾತಂತ್ರ್ಯ ವಿರುದ್ಧ ಸ್ವಾತಂತ್ರ ಬೇಕು ಯಾಕೆ ಮೋದಿ ಏನು ಮಾಡಿದಾರೆ ನಿಮಗೆ ಮೋದಿ 2002 ರಲ್ಲಿ ಗುಜರಾತ್ ನಲ್ಲಿ ನರಮಂದ್ವರ್ಧಂತ ಅವರು ಹೋದ್ರ ಹತ್ಯಾಕಾಂಡಾಗಿ ಬಹಳ ವರ್ಷಗಳಾಯ್ತು ಈ ದೇಶದ ಜನ ನಮಗೆ ಮೋದಿನೇ ಬೇಕು ಅಂತ ಅವರನ್ನ ಆರಿಸಿದ್ದಾಯ್ತು ಸತತ ಹಲವಾರು ವರ್ಷಗಳಿಂದ ಅವ್ರು ಈ ದೇಶದ ಪ್ರಧಾನಿಯಾಗಿದ್ದಾರೆ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೋಗಿ ಗುಜರಾತ್ ಅಲ್ಲಿ ಕೂಗಿ ನೀವು ಪ್ರಿಯಾಂಕರ್ಗೆ ಫೋಟೋ ಹಿಡ್ಕೊಂಡು ದಲಿತ ಸೇನೆ ಶಾಲ್ ಹಾಕೊಂಡು ನಮ್ಗೆ ಮೋದಿಯಿಂದ ಆಜಾದಿ ಬೇಕು ಅಂತಂದ್ರೆ ಇದಕ್ಕಿಂತ ದೊಡ್ಡ ದುರುದ್ದೇಶ ಇನ್ನೊಂದಿಲ್ಲ ಅಂತ ಅನ್ಸುತ್ತೆ ನಿಮ್ ಮಗು ಅಳ್ತಿದ್ಯಾ ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಸರಿಯಾದ ಆಹಾರ ನಿಮ್ಮ ಮಗು ನಿಮ್ಮದಾಗಿ ಬೆಳಿಬೇಕಾ ಜೀನಿ ಸರಿ ಇಟ್ಟು ಕೊಡಿ ಎಲ್ಲಾ ಮೆಡಿಕಲ್ ಶಾಪ್ಗಳು ದಿನಸಿ ಅಂಗಡಿಗಳು ಸೂಪರ್ ಮಾರ್ಕೆಟ್ ಗಳಲ್ಲಿ ಲಭ್ಯ ಈಗ ಉದ್ದೇಶ ಏನು ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ವಿರುದ್ಧ ಒಂದು ವಾರ್ ಮಾಡಿದ್ದಾರೆ ಅವರೊಬ್ಬ ದಲಿತ ಸಮುದಾಯದಿಂದ ಬಂದವರು ಅನ್ನೋ ಕಾರಣಕ್ಕೆ ಕೆಲವೊಂದು ಸಂಘಟನೆಗಳು ಅವರಿಗೆ ಬ್ಯಾಕಪ್ ಮಾಡ್ತಾ ಇದ್ದಾರೆ ಅವರು ಪರವಾಗಿ ನಿಂತಿದ್ದಾರೆ ನೋ ಪ್ರಾಬ್ಲಮ್ ಅವರವರ ಆ ಸಂಘಟನೆಗಳ ಉದ್ದೇಶ ಏನಿದೆಯೋ ಬೇರೆ ಆದರೆ ಮೋದಿ ಸುನ್ಲೆ ಆಜಾದಿ ಹಮ್ ಚೀನ್ ಕೆಲ್ ಹಿಂಗೆ ಆಜಾದಿ ಹಮ್ ನಹಿಡರೆ ಹಿಂಗೆ ಆಜಾದಿ ಯಾವ ಆಜಾದಿ ಯಾವ ಯಾವ ಪ್ರತಿಭಟನೆ ಯಾವ ಉದ್ದೇಶ ಯಾವ ಸ್ಲೋಗನು ಒಂದಕ್ಕೊಂದು ತಾಳೇನೆ ಆಗ್ತಾ ಇಲ್ವಲ್ಲ ಸರ್ ಅಲ್ಲಿ ನಡೀತಾ ಇದ್ದು ರಾಜ್ಯ ಸರ್ಕಾರ ವರ್ಸಸ್ ದಲಿತ ಸಂಘಟನೆಗಳು ಹೌದಾ ನಾವು ಪಥ ಸಂಚಲನ ಮಾಡಬೇಕು ನೀವು ಜಡ್ಡ ಆಡ ಪರ್ಮಿಷನ್ ಕೊಡಿ ಅಂತ ಇಲ್ಲಿ ಪಾರ್ಟಿಗಳು ಯಾರು ಪಾರ್ಟೀಸ್ ರಾಜ್ಯ ಸರ್ಕಾರ ಆ್ಯಂಡ್ ದಲಿತ ಸಂಘಟನೆಗಳು ಹೌದಲ್ವಾ ಸರ್ ನೀವು ಒಂದು ಸರ್ಕಾರನ ಪ್ರತಿನಿಧಿಸುವ ಮಂತ್ರಿಯ ಫೋಟೋ ಇಡ್ಕೊಂಡು ನೀವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀರಾ ಅವ್ರದ್ದೇ ಫೋಟೋ ಇಡ್ಕೊಂಡು ನೀವು ಆಜಾದಿಗೆ ಹೋಗ್ತಾ ಇದ್ದೀರಾ ಅಲ್ಲಿ ಮೋದಿಯವರ ಮಧ್ಯೆ ಪ್ರವೇಶ ಯಾಕಾಗುತ್ತೆ ಏನು ನಡೀತಾ ಇದೆ ಹಾಗಾದರೆ ಪ್ರಶ್ನೆ ಮಾಡಬಾರ್ದಾ ಈಗ ಬಹಳ ಮುಖ್ಯವಾಗಿ ಯಾಕೆ ಇವತ್ತು ಆಜಾದಿ ಅನ್ನೋ ಸ್ಲೋಗನ್ ಇಷ್ಟು ಕಾಂಟ್ರವರ್ಸಿ ಆಗುತ್ತೆ ಎಲ್ಲೇ ಮಾತಾಡಿದಾಗ ಉದಾಹರಣೆಗೆ ಇದು ಶುರುವಾಗಿದ್ದು ಜೆ ಎನ್ ಪ್ರಾರಂಭ ಆಗಿದ್ದು ಮತ್ತೆ ಆ ಕಾಂಟ್ರವರ್ಸಿ ಆಗೋದಕ್ಕೆ ಕಾಂಟ್ರವರ್ಸಿ ಶುರು ಆಗೋದಕ್ಕೆ ಪ್ರಾರಂಭ ಆಗಿದ್ದು ಜೆ ಎನ್ ಯು ಅಲ್ಲಿ ಆಜಾದಿ ಸ್ಲೋಗನ್ಸ್ ಅದರಲ್ಲಿ ಕಮ್ಯುನಿಸ್ಟ್ರು ಕೂಗಿದ ಮೇಲೆ ಶುರುವಾಗಿದ್ದು ಬಟ್ ಈ ಆಜಾದಿ ಸ್ಲೋಗನ್ ಆಕ್ಚುಲಿ ಕಾಶ್ಮೀರ ಮೂಲದಿಂದ ನೀವು ಹೇಳಿದಾಗ ಕಾಶ್ಮೀರ್ ಸೆಪರೇಟಿಸ್ಟ್ಗಳು ಅಲ್ಲಿ ಅಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಮಾತಾಡ್ತಾ ಇದ್ರು ಸೊ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ನಮಗೂ ಕೂಡ ಯಾವುದೇ ಸಂಘಟನೆ ಒಂದಿಷ್ಟು ಪ್ರಜ್ಞೆ ಇರಬೇಕು ನಾವು ಈಗ ಯಾರು ಆ ಶ ಸ್ಲೋಗನ್ಸನ್ನು ಕೂಗ್ತಾ ಇದ್ದಾರೆ ಆ ಸ್ಲೋಗನ್ ಕೂಗುವಂಥ ವ್ಯಕ್ತಿ ಆ ಸ್ಲೋಗನ್ ನಾವು ಕೂಗಿದ್ರೆ ಹೆಂಗಾಗ್ಬೋದು ಅನ್ನೋಂಥ ಒಂದು ಸಾಮಾನ್ಯ ಕಾಮನ್ ಸೆನ್ಸ್ ಅದು ಯಾಕಂದ್ರೆ ಏನಾಗ್ಬಿಡ್ತಾ ಅಂದರೆ ಕಾಶ್ಮೀರ್ನಲ್ಲಿರುವಂಥ ಇಶ್ಯೂ ಬೇರೆ ಇದೆ ಸೊ ಅಲ್ಲಿ ಏನೋ ಕೂಗ್ತಾ ಇದ್ದಾರೆ ನಾವು ಅದು ಸ್ಲೋಗನ್ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ನಾವು ಇದು ತಗೊಂಡು ಆಲ್ಟರ್ ಮಾಡಿಕೊಂಡು ನಾವು ಕೂಗಕ್ಕೆ ಹೋದಾಗ ಈ ಥರದ ಎಡವಟ್ಟುಗಳು ಆಗ್ತವೆ ಒಂದು ಆಮೇಲೆ ಎರಡನೇದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಅಂದರೆ ನೀವು ಹೇಳಿದಾಗೆ ಗುಲ್ಬರ್ಗದಲ್ಲಿ ಇವತ್ತು ನಡೀತಾ ಇರತಕ್ಕಂಥ ಇಡೀ ಒಂದು ಪ್ರಕರಣ ತಗೊಂಡಾಗ ಭಾಸ್ಕರ್ ಅವರು ಕೂಡ ಹೇಳಿದ್ರೆ ಇದನ್ನೇ ಇದು ಆ್ಯಕ್ಚುಲಿ ಇಟ್ ಈಸ್ ಕಾಂಗ್ರೆಸ್ ವರ್ಸಸ್ ಆರ್ ಎಸ್ ಎಸ್ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಇದು ಕಾಂಗ್ರೆಸ್ ವರ್ಸಸ್ ಆರ್ ಎಸ್ ಎಸ್ ಆದರೆ ದುರಂತ ಏನಪ್ಪ ಅಂದರೆ ಭಾಸ್ಕರ್ ಅವ್ರು ಹೇಳಿದಾಗೆ ಕಾಂಗ್ರೆಸ್ಗೆ ಆರ್ ಎಸ್ ಎಸ್ನ ಎದುರಿಸೋಕ್ಕೆ ದಮ್ಮಿಲ್ಲ ಅಥವಾ ಆರ್ ಎಸ್ ಎಸ್ ವಿರುದ್ಧವಾಗಿ ಕಾಂಗ್ರೆಸ್ನಲ್ಲಿರೋ ನಿಂತ್ಕೊಳ್ಳೋಕ್ಕೆ ಅವರಿಗೆ ಮನಸ್ಸಿಲ್ಲ ಯಾಕಂದರೆ ನೈಂಟಿ ಪರ್ಸೆಂಟ್ ಕಾಂಗ್ರೆಸ್ಸಲ್ಲಿರೋ ಆರ್ ಎಸ್ ಎಸ್ ಅವರೇ ನೈಂಟಿ ಪರ್ಸೆಂಟ್ ಅಲ್ಲಿರ್ತಕ್ಕಂಥವ್ರು ಆರ್ ಎಸ್ ಎಸ್ನವರೆ ಹಾಗಾಗಿ ಅವ್ರಿಗೆ ದಮ್ಮಿಲ್ಲ ಅವ್ರಿಗೆ ಅದಕ್ಕೆ ಅವ್ರಿಗೇನು ಬೇಕಾಗಿದೆ ಅಂದರೆ ಮದ್ಯಲ್ಲಿ ಸಿಗ್ತಾರಲ್ಲ ಮಾಯಕರು ದಲಿತರನ್ನ ಎಳ್ಕೊಂಬಂದು ಎಳ್ಕ ಅದು ದಲಿತ್ ವರ್ಸಸ್ ಆರ್ ಎಸ್ ಎಸ್ ಮಾಡಿಟ್ಬಿಡ್ರು ಅದಕ್ಕೆ ತಕ್ಕಂತೆ ಒಂದಿಷ್ಟು ಸಂಘಟನೆಗಳು ಏನಾಗ್ತದೆ ಸಹಜವಾಗಿ ಅದು ಯಾವುದೋ ಒಂದು ರಾಜಕೀಯ ಪಕ್ಷದ ಜೊತೆಗೆ ಅಥವಾ ಯಾವುದೋ ಒಬ್ಬ ನಾಯಕನ ಜೊತೆಗೆ ಚೆನ್ನಾಗಿರ್ತಾರೆ ಅಥವಾ ರಾಜಕೀಯ ಅವ್ರ ಜೊತೆಗಿರೋದ್ರಿಂದ ಏನಾಗ್ತದೆ ಅವರು ಸಪೋರ್ಟ್ ಮಾಡಿದ್ದಾರೆ ಸೊ ಹಾಗಾಗಿ ಇದು ಮೊದಲೇ ಹೇಳಿದಾಗೆ ಇದು ದಿಸ್ ಇಸ್ ನಾಟ್ ಆರ್ ಎಸ್ ಎಸ್ ವರ್ಸಸ್ ದಲಿತ್ ಯಾಕಂದರೆ ದಲಿತರು ಇವತ್ತು ಕೂಡ ಆರ್ ಎಸ್ ಎಸ್ ಸಿದ್ಧಾಂತವನ್ನು ಒಪ್ಪಲ್ಲ ನಾವು ಸೈದ್ಧಾಂತಿಕವಾಗಿ ಅವರಿಂದ ದೂರ ಇದ್ದೀವಿ ಮತ್ತು ನಾವು ಯಾರೂ ಆರ್ ಎಸ್ ಎಸ್ನಿಲ್ಲ ಹಾಗಾಗಿ ನಮಗೂ ಅವ್ರಿಗೆ ಸಂಬಂಧನೇ ಇಲ್ಲ ಆರ್ ಎಸ್ ಎಸ್ ವಿರುದ್ಧ ಜಗಳಾಡಬೇಕಾಗಿರೋದು ಯಾರೋ ಅವ್ರ ಮಕ್ಕಳು ಒಳಗೆ ಕಳಿಸ್ತಾ ಇದ್ದಾರಲ್ಲ ಅವರು ಆದರೆ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅವರು ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಇವರು ದಲಿತರನ್ನ ತಗೊಂಬಂದು ದಲಿತ ವರ್ಸಸ್ ಆರ್ ಎಸ್ ಎಸ್ ಮಾಡಿ ಇವತ್ತು ಇಷ್ಟು ದೊಡ್ಡ ಸಮಸ್ಯೆಯನ್ನಾಗಿ ಇಡೀ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ ಆ ಪ್ರಕ್ರಿಯೆಯೊಳಗೆ ಏನಾಗಿದೆ ಇವತ್ತು ಅಲ್ಲಿ ಅವ್ರನ್ನಾರೋ ಪ್ರಿಯಾಂಕಾ ಖರ್ಗೆಯನ್ನು ಮೆಚ್ಚಿಸಲಿಕ್ಕೆ ಅಥವಾ ಕಾಂಗ್ರೆಸ್ ಸರ್ಕಾರವನ್ನು ಮೆಚ್ಚಿಸಲಿಕ್ಕೆ ಏನಾಗ್ತದೆ ಈ ಥರದ ಒಂದು ಫ್ಯಾನ್ಸಿ ಸ್ಲೋಗನ್ಸನ್ನು ಹೇಳ್ಕೊಂಡು ಉದಾಹರಣೆಗೆ ನೀವು ಹೇಳಿದಾಗೆ ಅಲ್ಲಿ ಏನೋ ಕರ್ಗೆನ ಇಟ್ಕೊಂಡು ನಾನು ಅದನ್ನ ಎರಡು ನೋಡಿದಾಗ ಎರಡು ಸಲ ಅನಿಸ್ತು ಬಹುಶಃ ಅವರು ಮೋದಿ ಹೆಸರು ತರದೇ ಇದ್ರೆ ಹಿಂಗೆ ಅರ್ಥ ಮಾಡ್ಕೋಬೇಕಾಗಿತ್ತೇನೋ ಪ್ರಿಯಾಂಕಾ ಖರ್ಗೆಯಿಂದ ಆಜಾದಿ ಬೇಕಾಗಿದೆಯೋ ಪ್ಲಕಾಡ್ ಇಟ್ಕೊಂಡಿದ್ದಾರೆ ಪ್ಲಕಾಡ್ ಇಟ್ಕೊಂಡಿದ್ದಾರೆ ಹಾಗಾಗ ನನಗನ್ಸುತ್ತೆ ಗುಲ್ಬರ್ಗಗೆ ಪ್ರಿಯಾಂಕಾ ಕರ್ಗೆಯಿಂದ ಆಜಾದಿ ಬೇಕಾಗಿತ್ತೇನೋ ಅವ್ರಿಗೆ ಆದ್ರೆ ಮೋದಿ ಅಂತ ಬಂದಿರೋದ್ರಿಂದ ಹಿಂಗ್ ಬಂದಿದೆಯೋ ಬಟ್ ಅಲ್ಲಿರುವಂತಹ ಅಲ್ಲಿ ನೋಡಬಹುದು ಅಲ್ಲಿ ಕೆಲವೊಬ್ಬ ಮುಸಲ್ಮಾನ ಏನು ಅಲ್ಲ ಇದಾರೆ ಯಾಕಂದ್ರೆ ಗುಲ್ಬರ್ಗ ಬೀದರ್ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ಮತ್ತೆ ಗುಲ್ಬರ್ಗ ಭಾಗದಲ್ಲಿ ಹೆಚ್ಚು ಮುಸಲ್ಮಾನ ಇರೋದ್ರಿಂದ ಅವರು ಹೆಚ್ಚು ದಲಿತ ಸಂಘಟನೆಗಳಲ್ಲೂ ಭಾಗವಹಿಸಿದ್ದಾರೆ ನಾನು ಹೇಳಿದಂಗೆ ಇದು ಕಾಂಟ್ರವರ್ಸಿ ಆಗ್ಲಿಕ್ಕೆ ಒಂದು ಸ್ಲೋಗನ್ ಜೊತೆಗೆ ಎರಡನೇದು ಕಾರಣ ಅಂದ್ರೆ ಆ ಫ್ಲಾಗ್ ಇಂಥದ್ದು ಇದರಕ ಮುಸಲ್ ಆಗಿರೋ ಕಾರಣ ನಿಮ್ಗೆ ಇನ್ನೊಂದು ಕ್ಲಾರಿಟಿ ಕೊಟ್ಟು ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ ಜಿ ಯಂಗಿ ಈ ಹೋರಾಟದಿಂದ ದೂರ ದೂರ ಇದ್ದಾರೆ ದೂರ ಇದ್ದಾರೆ ದೂರ ನಿಂತಿದ್ದಾರೆ ಇನ್ನು ಕ್ಲಿಯಾರಿಟಿ ತಗೊಳ್ಳಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಜಿ ಎಳಸಂಗಿ ಅವ್ರನ್ನ ಪ್ರಿಯಾಂಕಾ ಖರ್ಗೆ ಅವರು ಕುತಂತ್ರ ಮಾಡಿ ಜೈಲು ಕೋಪ ಅವ್ರಿಗಿದೆ ಯಾವಾಗ ಇದು ಶುರುವಾಯ್ತು ಮಾಡ್ತೀನಿ ಕ್ಲಿಯರ್ ಮಾಡ್ಬಿಡ್ತೀನಿ ಕ್ಲಿಯರ್ ಮಾಡ್ತೀನಿ ಅದನ್ನೇ ಕ್ಲಿಯರ್ ಮಾಡ್ತೀನಿ ವಿಷಯ ಗೊತ್ತಿರೋದನ್ನ ಕ್ಲಿಯರ್ ಮಾಡ್ತೀನಿ ಅವರು ಒಂದು ಪೋಸ್ಟ್ ಅನ್ನ ಬರೀತಾರೆ ಫೇಸ್ಬುಕ್ ನಲ್ಲಿ ಹನುಮಂತ್ ಜಿ ಎಳಸಂಗಿ ನಿಮಗೆ ಇವತ್ತು ರಕ್ಷಣೆ ನಿಲ್ಲಬೇಕಾಗಿರೋದು ನಾವು ಯಾಕಂದ್ರೆ ಕಾಂಗ್ರೆಸ್ನವ್ರು ಸ್ಟೇಟ್ಮೆಂಟ್ ಕೊಟ್ಟಲ್ಲ ನಿಮ್ ಪರವಾಗಿ ನಿಲ್ಲಕ್ಕ ರೆಡಿ ಇಲ್ಲ ಆದ್ರೆ ನೀವು ನಿಮ್ಮ ಪರವಾಗಿ ನಿಲ್ಬೇಕಾಗಿರುವಂತಹ ದಲಿತ ಸಂಘಟನೆ ಮುಖಂಡರನ್ನ ಎಲ್ಲಿ ಬೆಳೆದು ಬಿಡ್ತಾರೆ ಅಂತ ಜೈಲಿಗೆ ಕಳಿಸ್ತೀರಿ ಸುಳ್ಳು ಆರೋಪಗಳನ್ನ ಮಾಡಿಸ್ತೀರಿ ನಮ್ಮ ಮೇಲೆ ಆದರೂ ಇವತ್ತು ನಾವು ನಿಮ್ಮ ಜೊತೆ ನಿಲ್ತಾ ಇದ್ದೀವಿ ನಿಲ್ಬೇಕಾಗಿದೆ ನೀವು ನಿಮ್ಮ ತಪ್ಪನ್ನ ಮುಂದೆ ತಿದ್ದುಕೊಳ್ತೀರಾ ಅನ್ನೋ ಪ್ರಶ್ನೆ ಆಗ್ತಾರೆ ಅದೊಂದೇ ಒಂದು ಪ್ರಶ್ನೆಯಿಂದ ಸೇನೆಯಲ್ಲಿ ವಿಭಾಗ ಆಗಿದೆ ಅದರಲ್ಲಿ ಸೇನೆಯಲ್ಲಿ ಇದ್ದಂತಹ ಕೆಲವು ಯುವಕರು ಅಲ್ಲಿ ಅವತ್ತೇ ಅವತ್ತೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಹಲವಾರು ದಲಿತ ಸಂಘಟನೆಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ ಸೇನೆಯಿಂದ ಹೊರಗಡೆ ಹೋಗ್ತಾ ಇದ್ದ ಸ್ಟೇಟ್ಮೆಂಟ್ ಕೊಟ್ಟರು ಈ ಚಳವಳಿಯನ್ನು ನಾವು ಮುಂದುವರೆಸಿ ಅಂತ ಹೊರಟ್ರು ಇಟ್ಸ್ ಅ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಐ ಆಮ್ ಸ್ಪಾನ್ಸರ್ ಇಂದ ಪ್ರೋಗ್ರಾಮ್ ಅಂತ ಅವರು ಕರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಹನುಮಂತ್ ಜಿ ಎಲ್ಸಂಗೆ ನೈಜ ಆ ಸಂಘಟನೆಯ ರಾಜ್ಯಾಧ್ಯಕ್ಷರು ದೂರ ಉದಿದರೆ ಈ ಎಲ್ಲ ಪ್ರಕ್ರಿಯೆಯನ್ನು ಕಾಣಿಸೋದೇನು ಗೊತ್ತಾ ಸ್ವತಃ ಖರ್ಗೆ ಅವರೇ ಒಪ್ಕೊಂಡಿದ್ದಾರೆ ಏನಂತ ಹೌದು ನಾನೇ ಸ್ಪಾನ್ಸರ್ ಮಾಡ್ತಾ ಇದ್ದೀನಿ ಏನೀಗ ಅಂತ ಸೊ ಹಾಗಾಗಿ ಇಟ್ ಇಸ್ ಅ ಸ್ಪಾನ್ಸರ್ಡ್ ಪ್ರೋಗ್ರಾಮ್ ಪ್ರೋಗ್ರಾಮ್ ಆದ್ರೆ ಸರ್ ಆಜಾದಿ ಘೋಷಣೆ ಯಾಕೆ ಅದನ್ನ ಹೇಳ್ತಾರಲ್ಲ ಯಾಕೆ ಸರ್ ಆಜಾದ್ ಭಾರತದ ಮಂತ್ರಿ